ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ತುಂಬ ಸಪೋರ್ಟ್ ಆಗುತ್ತೆ. ರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಮತ್ತು ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ನೀವು ಏನು ಕೇಳ್ತೀರಿ ಎಲ್ಲವನ್ನೂ ಕೊಟ್ಟ ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ ತುಂಬ ಜನಕ್ಕೆ ಡೌಟ್ ಇರ್ತೈತಿ, ನಾವು ರಾಯರ ಪೂಜೆ ಮಾಡ್ತೀವಿ, ನಮ್ಗೆ ಯಾಕೆ ರಾಯರು ಹೂ ಪ್ರಸಾದ ಕೊಡೋಂಗಿಲ್ಲ, ಮತ್ತು ನಮ್ಮ ಪೂಜೆ ರಾಯರಿಗೆ ಇಷ್ಟ ಆಗಿಲ್ವಾ, ನಾವು ಮಾಡೋ ಪೂಜೆನೇ ಇಷ್ಟನೇ ಆಗಲ್ವಾ ರಾಯರಿಗೆ, ನಮ್ಗೆ ಯಾಕೆ ಕೊಡೋಂಗಿಲ್ಲ ಹೂವು, ಎಲ್ಲರಿಗೂ ಬೇರೆದವ್ರು ಎಲ್ಲರೂ ಪೂಜೆ ಮಾಡೋರು ಕೊಡ್ತಾರೆ. ಈ ಥರ ಡೌಟ್ ನಿಮ್ಮ ಮನಸ್ಸಲ್ಲೂ ಬಂದಿರಬೇಕು. ಬಂದಿದ್ದರೆ ಖಂಡಿತ ಫುಲ್ ವಿಡಿಯೋ ನೋಡಿ ಗೊತ್ತಾಗತ್ತೆ ಯಾಕೆ ಏನು ಅಂಥೇಳಿ. ಸೊ ಏನಂದರೆ ನನಗೂ ತುಂಬ ಜನ ಮೆಸೇಜ್ ಮಾಡ್ತಿದ್ದಾರೆ, ಇವಾಗ ಇವಾಗ ಕಮೆಂಟ್ ಮಾಡ್ತಿದ್ದಾರೆ, ಅಕ್ಕ ನಮಗೂ ರಾಯರ ಹೂ ಪ್ರಸಾದ ಕೇಳಿ ಅಂಥೇಳಿ. ಮತ್ತು ಅವ್ರು ಹೇಳ್ತಾರೆ, ನಾವು ಕೂಡ ರಾಯರ ಭಕ್ತರು, ನಾವು ರಾಯರ ಪೂಜೆನ ಮಾಡ್ತೀವಿ ಮನೆಯಲ್ಲಿ ಅಂತ, ಆದರೆ ನಮಗೆ ಕೊಟ್ಟಿಲ್ಲ, ಅದಕ್ಕೆ ನಿಮಗೆ ಕೇಳ್ತಾ ಇದ್ದೀವಿ ಅಂತ ತುಂಬ ಜನ ಹೇಳ್ತಿದ್ರು. ಅವರಿಗೋಸ್ಕರನೇ ಅಂತ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ತುಂಬ ಹಿಂದಿನ ವಿಡಿಯೋದಲ್ಲಿ ನಾನು ತುಂಬ ಸ್ಪೀಡಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರಿ, ಹಾಗಾಗಿ ಸ್ವಲ್ಪ ನಿಧಾನವಾಗಿ ಟೈಮ್ ತೊಗೊಂಡು ವಿಡಿಯೋ ಮಾಡತ್ತೀನಿ. ನೀವು ಟೈಮ್ ತೊಗೊಂಡು ಫುಲ್ ವಿಡಿಯೋ ನೋಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಏನಂದರೆ ತುಂಬ ಜನ ಪೂಜೆ ಮಾಡ್ತಿರ್ತಾರೆ. ಏನಪ್ಪ ಅಂದರೆ ಉಳಿದ ದಿನ ಯಾವ ರೀತಿ ಪೂಜೆ ಮಾಡ್ತಿರ್ತೀರ ಹಾಗೆ ರಾಯರ ದಿನ ಕೂಡ, ಗುರುವಾರ ದಿನ ಕೂಡ ಸೇಮ್ ಅದೇ ರೀತಿ ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ನೇರವಾಗಿ ಪೂಜೆ ಮಾಡಿಬಿಡ್ತೀರ, ಮುಗಿಸ್ಬಿಡ್ತೀರ, ಆಯಿತು. ಇಷ್ಟು ರೀತಿ ಮಾಡಿದರೆ ದೇವರು ಮೆಚ್ಚಂಗಿಲ್ಲ. ಯಾಕಪ್ಪ ಅಂದ್ರೆ ಒಂದು ವಿಧಿ ವಿಧಾನಗಳದಾವೆ. ಎಲ್ಲೇ ದೇವಸ್ಥಾನ ಆಗಿರ್ಬೋದು, ಒಂದು ದೇವರಿಗೆ ಮಾಡಿದ್ದ ಪೂಜೆನ ಇನ್ನೊಂದು ದೇವರಿಗೆ ಅದೇ ಥರ ಮಾಡೋಂಗಿಲ್ಲ. ಪ್ರತಿಯೊಂದು ದೇವರಿಗೆ ಅವ್ರದ್ದೇ ಆದಂಥ ವಿಶಿಷ್ಟ ವಿಧಾನಗಳದಾವೆ. ಆ ರೀತಿ ಮಾಡಿದ್ರೆ ಆ ದೇವರಿಗೆ ಇಷ್ಟ ಆಗ್ತಿರುತ್ತೆ. ಶಿವನಿಗೆ ಒಂಥರ ಪೂಜೆ ಆದ್ರೆ ರಾಮನಿಗೆ ಒಂಥರ ಪೂಜೆ, ಹಾಗೆ ರಾಯರಿಗೊಂಥರ ಪೂಜೆ ಆದರೆ ಲಕ್ಷ್ಮೀ ದೇವಿಗೆ ಇನ್ನೊಂಥರ ಪೂಜೆ. ನೀವು ಪ್ರತಿ ಸಲ ಮತ್ತು ಗಣೇಶನಿಗೆ ಇನ್ನೊಂಥರ ಪೂಜೆ ನೋಡ್ತೀರಲ್ವ, ಅವ್ರಿಗೆ ಅವ್ರಿಗೆ ಆದಂಥ ನೈವೇದ್ಯಗಳು ಕೂಡ ಬೇರೆ ಅದಾವೆ. ಅವರಿಗೆ ಬೇಕಾಗಿರುವಂಥ ಒಂದು ಗರಿಕೆ ಹೂವು ಅವ್ರಿಗೆ ಆದಂಥ ದೇವ್ರಿಗೆ ಬೇರೆನೇ ಅದಾವೆ, ಮತ್ತು ಲಕ್ಷ್ಮಿಗೆ ಬೇಕಾಗಿರೋದೇ ಬೇರೆ. ಈ ರೀತಿ ನೀವು ಗಮನಿಸಿರ್ತೀರ, ನಿಮಗೆ ಗೊತ್ತು ಇದೆ, ನೀವು ಪೂಜೆ ಮಾಡೋರಿಗೆ ಖಂಡಿತ ಗೊತ್ತಿರುತ್ತೆ. ಸೊ ಹಾಗಿರ್ಬೇಕಾದ್ರೆ ರಾಯರಿಗೆ ಏನು ಬೇಕು, ರಾಯರಿಗೆ ಏನು ಬೇಕು ಏನು ಬೇಡ ಅಂತ ತಿಳ್ಕೊಂಡು ಅವ್ರಿಗೆ ಇಷ್ಟಾರ್ಥಗಳನ್ನ, ದೇವರ ಇಷ್ಟಾರ್ಥಗಳನ್ನ ನಾವು ಅವ್ರಿಗೆ ಕೊಡ್ತಾ ಹೋದರೆ ನಮ್ಮ ಇಷ್ಟಾರ್ಥಗಳನ್ನ ಅವರು ಖಂಡಿತ ಈಡೇರಿಸ್ತಾರೆ. ಹೌದು, ಯಾಕಿಲ್ಲ, ಖಂಡಿತ ಆಗತ್ತೆ. ನಿಮಗೂ ಕೂಡ ಖಂಡಿತ ಹೂ ಪ್ರಸಾದ ಆಗೇ ಆಗತ್ತೆ. ನಿಮ್ಮ ಪ್ರಯತ್ನ ಅಷ್ಟೊಂದು ಇದನ್ನಾಗಿರಬೇಕು ರಾಯರಿಗೆ. ಆದರೆ ಆ ರೀತಿ ನೀವು ಅವ್ರಿಗೆ ಇಷ್ಟ ಆಗೋ ಥರ, ಅವ್ರು ಮೆಚ್ಚೋ ಥರ ನೀವು ಪೂಜೆನ ಪುನಸ್ಕಾರಗಳು ಮಾಡ್ತಾ ಇದ್ದೀರಿ, ಅವ್ರಿಗೆ ಇಷ್ಟ ಆಗೋ ಥರ ನಡ್ಕೋತಾ ಇದ್ದೀರಿ, ಅವ್ರಿಗೆ ಇಷ್ಟ, ರಾಯರಿಗೆ ಇಷ್ಟ ಆಗೋ ಥರ ನಿಮ್ಮ ಮನಸ್ಸು ಒಳ್ಳೆ ರೀತಿ ಐತಿ. ಈ ರೀತಿ ಎಲ್ಲ ಇದ್ರೆ ಖಂಡಿತ ರಾಯರು ನಿಮಗೂ ಕೂಡ ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ.
ನಾವು ಎಲ್ಲರೂ ಪೂಜೆ ಮಾಡೋ ಥರ ಚೆನ್ನಾಗಿ ನೀಟಾಗಿ ಪೂಜೆ ಮಾಡ್ತಿದ್ದೀವಿ, ಆದರೂ ಹೂ ಕೊಡ್ತಿಲ್ಲ ಅನ್ನೋರು ಅಂತ ಒಂದು ಡೌಟ್ ಇರೋರಿಗೆ ಒಂದು ಮಾತು, ಕಿವಿ ಮಾತು ಏನಪ್ಪ ಅಂದರೆ, ನೀವು ಮೊದಲು ಬುಧವಾರ ದಿನಾನೇ ನೀಟಾಗಿ ಮನೆಯನ್ನು ಗಂಜಲ, ಆಕಳ ಗೋಮೂತ್ರ ಅಂತೀವಲ್ಲ, ಅದನ್ನು ಹಾಕಿಬಿಟ್ಟು ಮತ್ತು ಉಪ್ಪು ಅಥವಾ ಅರ್ಶಿಣ ಪುಡಿ ಹಾಕಿ ನಿಮ್ಮ ಮನೇಲಿರೋ ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ಬರೋಕೆ ಮೊದಲು ಅದನ್ನೆಲ್ಲ ಕ್ಲೀನ್ ಮಾಡ್ಕೊರಿ. ಮನೆ ಮನಸ್ಸು ಎರಡು ಕ್ಲೀನ್ ಮಾಡ್ಕೊರಿ. ಆಮೇಲೆ ಏನಂದರೆ ಮನೆ ದೇವ್ರ ಕೋಣೆ ಮಾತ್ರ ನೀಟಾಗೇ ಮಾಡ್ಕೊಂಬಿಟ್ಟು ಉಳಿದ ಎಲ್ಲ ಕೋಣೆಗಳನ್ನೆಲ್ಲ ಗಲೀಜು ಗಲೀಜಾಗಿ ಇಟ್ಕೊಂಡ್ರೆ ನಿಜವಾಗ್ಲೂ ದೇವ್ರಿಗೆ ಇಷ್ಟ ಆಗಂಗಿಲ್ಲ. ಏನಂದರೆ ನೀವು ದೇವ್ರ ಕೋಣೆ ಸಿದ್ಧಪಡಿಸ್ಕೋತಾ ಇದ್ದೀರಂದರೆ ಮೊದಲು ಅಡ್ಗೆ ಕೋಣೆ ಕೂಡ ನೀಟಾಗಿ ಸ್ವಚ್ಛ ಆಗಿರಬೇಕು. ಆಮೇಲೆ ರೂಮು, ಹಾಲು ಇವೇನು ಅಂತೀರಲ್ಲ, ಎಲ್ಲವೂ ಕೂಡ ಮೂಲೆ ಮೂಲೆಯೂ ಕ್ಲೀನ್ ಆಗಬೇಕು. ಎಲ್ಲ ಮೂಲೆಯಲ್ಲೂ ಅಷ್ಟಲಕ್ಷ್ಮಿಯರು ಇರ್ತಾರೆ, ಆಮೇಲೆ ದರಿದ್ರ ಲಕ್ಷ್ಮಿಯವರು ಇರ್ತಾರೆ. ಅವರೆಲ್ಲ ನೆಗೆಟಿವಿಟಿ, ಅದಕ್ಕೆ ದರಿದ್ರ ಲಕ್ಷ್ಮಿಯರು ನೆಗೆಟಿವಿಟಿ, ಬರೀ ನೆಗೆಟಿವ್ ಯೋಚನೆಗಳು ಈ ರೀತಿ ಅಂತೀವಲ್ಲ, ಆ ಥರ ಇರೋದನ್ನೆಲ್ಲ ಮೊದಲು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಅದೆಲ್ಲ ಹೋಗತ್ತೆ. ಹಂಗೆ ಹೋಯ್ತಂದರೆ ದೇವರ ಪ್ರಸನ್ನ ಆಗಕ್ಕೆ ಒಂದು ಇಷ್ಟ, ದೇವ್ರು ನಮ್ಮ ಏನಂದರೆ ಇಷ್ಟಪಡ್ಲಾಕ ಒಂದು ಕಾರಣ ಆಗ್ತೈತಿ. ಹಂಗಿರ್ಬೇಕಾದ್ರೆ ನೀಟಾಗಿ ಮನೆಯನ್ನು ಕ್ಲೀನ್ ಮಾಡ್ಕೊಂಡು ನಾಳೆ ಪೂಜೆ ಇದೆ ಅಂದರೆ ಇವತ್ತೇ ಮೈಂಡಲ್ಲಿ ದೇವರ ಮೇಲೆ ಅಪಾರ ದಿನಾಲೂ ಇರತ್ತೆ, ಆದರೆ ಅವತ್ತಿನ ದಿನ ಅಪಾರ ನಾನು ಈ ರೀತಿ ಪೂಜೆ ಮಾಡಬೇಕು, ಚೆನ್ನಾಗಿ ಪೂಜೆ ಮಾಡಬೇಕು, ರಾಯರಿಗೆ ಇಷ್ಟ ಆಗೋ ಥರ ಇರಬೇಕು ಇವತ್ತಿನ ದಿನ ಅಂಥೇಳಿ ಮೈಂಡಲ್ಲೇ ಮೊದಲು ಫಿಕ್ಸ್ ಆಗಬೇಕು ನೀವು. ಆ ರೀತಿಯಾಗಿ ಬೆಳಿಗ್ಗೆ ಎದ್ದ ಕೂಡಲೇ ಒಳ್ಳೆ ಸಾಂಗ್ಸ್ ಹಾಕೋರಿ. ಏನಪ್ಪ ಅಂದ್ರೆ ಒಳ್ಳೆ ದೇವರ ಹಾಡುಗಳನ್ನು ಹಾಕಿ, ರಾಯರ ಹಾಡುಗಳನ್ನು ಹಾಕಿ, ಹಾಕಿಬಿಟ್ಟು ಎಲ್ಲರೂ ಮೈಂಡಲ್ಲಿ ಒಂದು ದೈವದ ಒಂದು ಭೀತಿ ಏನಿರುತ್ತೆ, ದೇವಸ್ಥಾನಗಳಲ್ಲಿ ಹೋದಾಗೆಲ್ಲ ನಿಮ್ಗೆ ಕೆಟ್ಟ ಕೆಟ್ಟ ಯೋಚನೆ ಬರೋಂಗಿಲ್ಲ. ಏನಂದರೆ ಒಳ್ಳೆ ಒಳ್ಳೆ ಪಾಸಿಟಿವಿಟಿ ಇರುತ್ತೆ. ಯಾಕಪ್ಪ ಅಂದ್ರೆ ಅಲ್ಲಿ ಒಳ್ಳೆ ಭಕ್ತಿನಾದ ಕೇಳ್ತಿರ್ತದೆ. ಹಾಗಾಗಿ ನೀವು ಎದ್ದ ಕೂಡಲೇ ಮನೆಯಲ್ಲಿ ಮೇನಾಗಿ ಮಾಡಬೇಕಾಗಿರೋದು ಭಕ್ತಿನಾದನ ನೀವು ಮನೆ ತುಂಬ ಹಾಕಿರಿ. ಏನಂದರೆ ಎಷ್ಟೊಂದು ಮ್ಯೂಸಿಕ್ಸ್ ಬರ್ತಾವೆ, ಎಷ್ಟು ನೀವು ಕೇಳಿರ್ತೀರ ಒಳ್ಳೆ ಭಕ್ತಿ ಕೊಡುವಂಥದ್ದು ಅಂಥ ಸಾಂಗ್ಸು, ಒಳ್ಳೆ ದೈವ ಭಕ್ತಿ ಮನಸ್ಸಲ್ಲಿ ಇದನ್ನಾಗತ್ತಿರತ್ತೆ. ಆ ಥರ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಮೊದಲು ನೀವು ನೀಟಾಗಿ ಅಂದ್ರೆ ಮೈಂಡು ನಿಮ್ಮದು ಭಕ್ತಿ ಕಡೆನೇ ಎಳೆಯುತ್ತೆ. ಆ ರೀತಿ ಆಯ್ತಂದ್ರೆ ನಿಮ್ಮ ಪೂಜೆ ಚೆನ್ನಾಗಾಗತ್ತೆ ಅಂತ ನಾನು ಹೇಳ್ತೀನಿ. ಆ ರೀತಿ ಮಾಡಿಕೊಂಡು ಆಮೇಲೆ ನೀಟಾಗಿ ಪೂಜೆ ಮಾಡೋಕೆ ಮನಸ್ಸು ಶಾಂತ ಆಗಿರಬೇಕು. ಇನ್ನೂ ಕೆಲಸಗಳನ್ನ ಇಟ್ಕೊಂಡು ಅವಗಡ ಅವಗಡ ಅಂತೀವಲ್ಲ, ಈ ಥರ ಮುಂದೆ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂಥೇಳಿ ಅವಸರ ಅವಸರವಾಗಿ ನೀವು ಪೂಜೆ ಮಾಡ್ಕೋತೀರಲ್ಲ, ಅದು ದೇವರಿಗೆ ಇಷ್ಟ ಆಗಂಗಿಲ್ಲ. ನಿಮ್ಮದು ಮನಸ್ಸು ನೆಮ್ಮದಿಯಾಗಿ ದೇವರ ಕಡೆಯೇ ಕೇಂದ್ರೀಕೃತವಾಗಿರಬೇಕು. ಆ ರೀತಿ ಇದ್ದರೆ ದೇವರಿಗೆ ತುಂಬ ಇಷ್ಟ ಆಗತ್ತೆ. ಮತ್ತು ಏನಪ್ಪ ಅಂದರೆ ಮೊದಲು ನೀಟಾಗಿ ಮೊದಲು ಇರುವಂಥ ದೇವ್ರ ಕೋಣೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ, ದೇವರ ಅವು ಏನು ವಿಗ್ರಹಗಳಿರ್ತಾವಲ್ಲ ಅವನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಫೋಟೋ ಇದ್ದರೆ ಫೋಟೋನು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಎಲ್ಲ ನೀಟಾಗಿ ಅಲ್ಲಿ ನೀರೆಲ್ಲ ತೆಗೆದು ಬೇರೆ ಕಡೆ ಇಟ್ಟು ಮತ್ತು ಹೂಗಳನ್ನು ಫ್ರೆಶ್ಶಾಗಿ ಹೂಗಳನ್ನ ಕಟ್ಟಿ ಮಾಲೆ ಮಾಡಿಟ್ಟಿದ್ರು ಓಕೆ, ಮಾಲೆ ತಂದಿದ್ದರೂ ಓಕೆ, ಯಾವುದಾದ್ರು ಇಟ್ಕೊಂಡು ಮತ್ತು ಮೊದಲಿನಂತೆ ದೇವರ ವಿಗ್ರಹಗಳನ್ನು ಹೆಂಗಿದ್ದು ಹಂಗೆ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಗಂಧ, ಕುಂಕುಮ ಮತ್ತು ಅರಿಶಿನ, ಆಮೇಲೆ ವಿಭೂತಿ ಇವೆಲ್ಲವೂ ಲೇಪನ ಮಾಡಿ ಹೂವನ್ನು ನೀಟಾಗಿ ಹೂವನ್ನು ದೇವರಿಗೆ ಇಟ್ಕೊಂಬನ್ನಿ. ಆಮೇಲೆ ನೈವೇದ್ಯವನ್ನು ಇಟ್ಬಿಟ್ಟು ರಂಗೋಲಿ ಬಿಡಬೇಕು ದೇವರಿಗೆ. ಮುಂದೆ ಮುಂದೆ ರಂಗೋಲಿ ಬಿಟ್ಬಿಟ್ಟು ನೈವೇದ್ಯವನ್ನು ಇಟ್ಬಿಟ್ಟು ಆಮೇಲೆ ಏನು ಮಾಡಬೇಕಂದ್ರೆ ಅದು ನೈವೇದ್ಯ ಮೇಲೆ ಒಂದಿಷ್ಟು ನೀರುಗಳನ್ನ ಸುತ್ತಲೂ ಇಂಥ ಸಿಂಪಡಿಸಿ ಆಮೇಲೆ ಭಗವಂತ, ನಾನಿಟ್ಟಿರೋ ನೈವೇದ್ಯ ನಿಮಗೋಸ್ಕರ, ಇದನ್ನು ಸ್ವೀಕರಿಸಿ ತಂದೆ, ನನ್ನ ಕೈಲಾದಂಥದ್ದು ಒಂದು ಪ್ರಯತ್ನಪಟ್ಟು ಹೆಂಗೋ ಒಟ್ಟು ನೈವೇದ್ಯವನ್ನು ಮಾಡಿದ್ದೇನೆ, ಖಂಡಿತ ನೀವು ಸ್ವೀಕರಿಸ್ತೀರಾ ಅಂದ್ಕೊಂಡಿದ್ದೀನಿ ತಂದೆ, ನೀವು ಸ್ವೀಕಾರ ಮಾಡಿ ಅಂಥೇಳಿ ದೇವರಿಗೆ ಊದಿನ ಕಡ್ಡಿ ಹಚ್ಚಿ ಧೂಪ ಹಾಕಿ ಬೆಳಗಬೇಕು. ಆಮೇಲೆ ಕೈ ಮುಗಿದು ನಿಮ್ಮ ಮನಸ್ಸಲ್ಲಿರೋ ಕೋರಿಕೆಗಳ ಪ್ರಾರ್ಥನೆಗಳನ್ನು ನೀವು ರಾಯರಿಗೆ ತಿಳಿಸ್ಬೇಕು. ಮೊದಲು ನಂದು ಈ ಥರ ಕೋರಿಕೆ ಇದೆ, ನಂದು ಈ ಥರ ಆಸೆ ಇದೆ ಭಗವಂತ ಈಡೇರಿಸು ಅಂತ ಕೇಳಬೇಕು. ಆಮೇಲೆ ಏನಪ್ಪ ಅಂದರೆ ನಿಮ್ಮ ಕೋರಿಕೆ ರಾಯರಿಗೆ ಮನ ಮುಟ್ಟುವಂತಿರಬೇಕು. ಯಾವ್ದೇ ದೇವರಿಗೆ ಆದ್ರೂ ಯಾರ ದೇವರ ಮುಂದೆ ಕಣ್ಣೀರನ್ನು ಹಾಕಿಬಿಟ್ಟು ಕೇಳಿರ್ತಾರಲ್ಲ ಅವರಿಗೆ ಖಂಡಿತ ದೇವರು ಯಾವತ್ತೂ ಕೈ ಬಿಡಂಗಿಲ್ಲತ್ತ. ಯಾರ ಕಣ್ಣೀರು ದೇವ್ರಿಗೆ ಕಂಡಿರ್ತೈತಿ ಅವ್ರಿಗೆ ಯಾರು ತೊಂದರೆ ಕೊಟ್ಟಿರ್ತಾರೋ ಅವ್ರನ್ನ ಸುಮ್ಮನೆ ಬಿಡಂಗಿಲ್ಲತ್ತ. ಮತ್ತು ಅವ್ರ ಯಾವುದು ಅವ್ರಿಗೆ ಏನು ಮಾಡ್ಬೇಕು ಅಂದ್ಕೊಂಡಿರ್ತಾರೆ ಆಗ್ತಿರಂಗಿಲ್ಲಲ್ಲ, ಅವ್ರು ನೊಂದು ಆ ವಿಷಯದಲ್ಲಿ ನೊಂದು ಯಾರು ದೇವ್ರ ಹತ್ರ ಹೇಳ್ಕೊತಾರ ಅದು ಬೇಗ ದೇವರಿಗೆ ತಲುಪತ್ತ ಅನ್ನೋದು ಒಂದು ನನ್ನ ನಂಬಿಕೆ. ಮತ್ತು ಹಲವಾರು ಜನ ಹೇಳಿದ್ದು ಕೂಡ ಹಾಗೆ, ಮತ್ತು ನನ್ನ ವಿಷಯದಲ್ಲೂ ಕೂಡ ಹಾಗೆ ಆಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ದೇವರಿಗೆ ಮನ ಮುಟ್ಟುವಂತೆ ತಿಳಿಸಬೇಕು. ನಿಮ್ಮ ಕೋರಿಕೆ, ನಿಮ್ಮ ಆಸೆ, ನಿಮ್ಮ ಕನಸು ಏನಿದೆ ಅನ್ನೋದನ್ನು ದೇವರಿಗೆ ಮನ ಮುಟ್ಟುವಂತೆ ತಿಳಿಸಬೇಕು. ಅವಾಗ ಅದು ಬೇಗ ನಿಮ್ಮ ಇಚ್ಛೆಗಳು ಈಡೇರ್ತಾವನ್ನೋದು ಒಂದು 100% ಹೇಳ್ಬೋದು. ಆಮೇಲೆ ನೀಟಾಗಿ ನೀವು ಇಡೀ ದಿನ ಅದೇ ಭಕ್ತಿಯಲ್ಲೇ ಇರಬೇಕು. ಬೆಳಗಿನ ಪೂಜೆ ಮಾಡಿದಾಗ ಯಾವ ಭಕ್ತಿ ಇರುತ್ತೋ ಅದೇ ಭಕ್ತಿಯಲ್ಲಿ ಇರಬೇಕು. ಆದಷ್ಟು ಜನಕ್ಕೆ ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆಯ ರೀತಿ ಹೇಳಬೇಕು, ಒಳ್ಳೆ ರೀತಿ ತಿಳಿಸ್ಬೇಕು, ಅದೇ ರೀತಿ ಇರಬೇಕು. ಯಾವತ್ತೂ ಕೆಟ್ಟದಾಗಿ ಯೋಚನೆ ಮಾಡೋಕೆ ಹೋಗಬೇಡ್ರಿ. ಯಾರಿಗೇ ಆದರೂ ಒಳ್ಳೆಯದೇ ಆಗಲಿ, ಎಲ್ರಿಗೂ ಒಳ್ಳೆಯದೇ ಆಗಲಿ ಅಂತ ಹೇಳಿ ಬಯಸ್ತಾ ಇದ್ರೆ ದೇವರು ನಮಗೂ ಒಳ್ಳೇದು ಮಾಡ್ತಾನಂತ. ಹಾಗಾಗಿ ಇವತ್ತಿಂದು ನಾ ಅದಕ್ಕೆ ಹೂ ಪ್ರಸಾದ ವಿಡಿಯೋನ ತೊಗೊಂಡು ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ನಿಮಗೆ ಗೊತ್ತಾಗಲಿ ಯಾವ ರೀತಿ ಇರತ್ತೆ ಅಂಥೇಳಿ. ಎಲ್ರಿಗೂ ತುಂಬ ಖುಷಿ ಆಗತ್ತೆ, ಹೂ ಪ್ರಸಾದ ನೋಡಿದಾಗ ತುಂಬ ಖುಷಿ ಆಗತ್ತೆ. ಅದಕ್ಕೋಸ್ಕರ ಹೇಳ್ತೇನೆ, ನಿಮಗೂ ಕೂಡ ದೇವರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾನೆ, ಕೊಟ್ಟೇ ಕೊಡ್ತಾನೆ. ರಾಯರು ಕೂಡ ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ, ದೇವ್ರ ಅನುಗ್ರಹ ಆಗಿಯೇ ಆಗತ್ತೆ. ಅಲ್ಲಿವರೆಗೂ ಕಾಯಿರಿ. ಮತ್ತು ನಿಮ್ಮ ಪೂಜೆ ನಿರಂತರ ಇರಲಿ, ಭಕ್ತಿನೂ ಹಾಗೆ ಸದಾಕಾಲ ಇರಲಿ, ಸದಾ ಅವರ ನಾಮಸ್ಮರಣೆ ಸದಾ ನಿಮ್ಮ ಮನಸ್ಸಲ್ಲಿ ಇರಬೇಕು. ಮತ್ತು ಅವರ ಹಾಡುಗಳು, ಮಂತ್ರಗಳು ಸದಾ ನಿಮ್ಮ ನಾಲಿಗೆ ಮೇಲೆ ಪಠಿಸ್ತಾ ಇರಬೇಕು. ಆವಾಗ ದೇವ್ರಿಗೆ ಅನಿಸ್ಬೇಕು, ಏನು ಇವರು ಕೂತರು ನಿಂತರು ಬರೇ ನಮ್ಮ ಜಪನ ಮಾಡ್ತಾರಲ್ಲ, ನಾನು ಇವ್ರಿಗೆ ಒಳ್ಳೇದು ಮಾಡಬೇಕು ಅಂತ ದೇವರಿಗೆ ಅನ್ನಿಸ್ಬೇಕು. ಆ ರೀತಿ ನೀವು ಅವ್ರ ಮನ ಮುಟ್ಟುವಂತೆ ನೀವು ತಿಳಿಸ್ರಿ ಮತ್ತು ಅನುಗ್ರಹ ಪಡ್ಕೊರಿ. ಖಂಡಿತ ಕೊಡ್ತಾರೆ ರಾಯರು ಹೂ ಪ್ರಸಾದ. ಎಷ್ಟು ಜನ ಕೇಳ್ತಿದ್ರಲ್ಲ ನನಗೆ, ಅಕ್ಕ ನಮಗೆ ಕೊಡಂಗಿಲ್ಲತ್ತ, ಖಂಡಿತ ಕೊಡ್ತಾರೆ. ಒಳ್ಳೆ ರೀತಿ ಪೂಜೆ ಅನುಗ್ರಹ ಮಾಡ್ಕೋತ ಹೋಗ್ರಿ ನೀವು, ಅನುಗ್ರಹ ಆಕ್ಕತಿ. ಪೂಜೆ ಮಾಡ್ಕೋತ ಹೋಗ್ರಿ, ಯಾವತ್ತೂ ಬಿಡಾಕೆ ಹೋಗ್ಬೇಡ್ರಿ. ಕೊಟ್ಟಿಲ್ಲ ಬಿಡು, ಏನು ಮಾಡೋದು ಯಾಕೆ ಮಾಡೋದು ಅಂತ ಈ ಥರ ಮನಸ್ಸನ್ನ ತೆಗ್ದಾಕಕ್ಕೆ ಹೋಗ್ಬೇಡ್ರಿ. ಪರೀಕ್ಷೆ ಭಾಳ ಇರ್ತೈತಿ ದೇವ್ರದ್ದು. ನೀವು ಎಷ್ಟು ಪರೀಕ್ಷೆ ಒಳಗೆ ಪಾಸ್ ಆಕಿರಿ ಖಂಡಿತ ಒಳ್ಳೇದಾಗೇ ಆಗತ್ತೆ. ಮತ್ತು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಮಾಡಿ. ನನ್ನ ರಾಯರು ಅಂತ ಇನ್ಸ್ಟಾಗ್ರಾಮ್ ಐಡಿ, ಅಲ್ಲಿ ಕೂಡ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀನಿ. ಮತ್ತು ನನ್ನ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ, ಖಂಡಿತ ಹಾಕ್ತೀನಿ.